ಹಾಯ್ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ, ನಾವು ಈ ವಿಡಿಯೋದಲ್ಲಿ ನಮ್ಮ ಭಾರತದ ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಶ್ನೆ 1, ರಾಷ್ಟ್ರೀಯ ಧ್ವಜ ತ್ರಿವರ್ಣ ಧ್ವಜ. ಭಾರತದ ರಾಷ್ಟ್ರೀಯ ಧ್ವಜ ತ್ರಿವರ್ಣ ಧ್ವಜ. ರಾಷ್ಟ್ರೀಯ ಚಿಹ್ನೆ ಸಾರನಾಥದ ನಾಲ್ಕು ತಲೆಯ ಸಿಂಹ. ರಾಷ್ಟ್ರೀಯ ಪಕ್ಷಿ ನವಿಲು. ರಾಷ್ಟ್ರೀಯ ಪಕ್ಷಿ ನವಿಲು. ರಾಷ್ಟ್ರೀಯ ಜಲಚರ ಪ್ರಾಣಿ ಡಾಲ್ಫಿನ್. ರಾಷ್ಟ್ರೀಯ ಜಲಚರ ಪ್ರಾಣಿ ಡಾಲ್ಫಿನ್. ರಾಷ್ಟ್ರೀಯ ಪ್ರಾಣಿ ಹುಲಿ. ರಾಷ್ಟ್ರೀಯ ಪ್ರಾಣಿ ಹುಲಿ. ರಾಷ್ಟ್ರೀಯ ಮರ ಆಲದ ಮರ. ರಾಷ್ಟ್ರೀಯ ಮರ ಆಲದ ಮರ. ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು. ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು. ರಾಷ್ಟ್ರೀಯ ಕ್ರೀಡೆ ಹಾಕಿ. ರಾಷ್ಟ್ರೀಯ ಕ್ರೀಡೆ ಹಾಕಿ. ರಾಷ್ಟ್ರೀಯ ಹೂವು ಕಮಲ. ರಾಷ್ಟ್ರೀಯ ಹೂವು ಕಮಲ. ರಾಷ್ಟ್ರೀಯ ನದಿ ಗಂಗಾ ನದಿ. ರಾಷ್ಟ್ರೀಯ ನದಿ ಗಂಗಾ ನದಿ. ರಾಷ್ಟ್ರೀಯ ಕವಿ ರವೀಂದ್ರನಾಥ ಠಾಗೂರ್. ರಾಷ್ಟ್ರೀಯ ಕವಿ ರವೀಂದ್ರನಾಥ ಠಾಗೂರ್. ರಾಷ್ಟ್ರೀಯ ಗೀತೆ ಜನಗಣಮನ. ರಾಷ್ಟ್ರೀಯ ಗೀತೆ ಜನಗಣಮನ. ರಾಷ್ಟ್ರೀಯ ಮಂತ್ರ ಓಂ. ರಾಷ್ಟ್ರೀಯ ಮಂತ್ರ ಓಂ. ರಾಷ್ಟ್ರೀಯ ಲಿಪಿ ದೇವನಾಗರಿ ಲಿಪಿ. ರಾಷ್ಟ್ರೀಯ ಲಿಪಿ ದೇವನಾಗರಿ ಲಿಪಿ. ರಾಷ್ಟ್ರೀಯ ಗ್ರಂಥ ಭಗವದ್ಗೀತೆ. ರಾಷ್ಟ್ರೀಯ ಗ್ರಂಥ ಭಗವದ್ಗೀತೆ. ರಾಷ್ಟ್ರೀಯ ಸಿಹಿ ತಿಂಡಿ ಜಿಲೇಬಿ. ರಾಷ್ಟ್ರೀಯ ಸಿಹಿ ತಿಂಡಿ ಜಿಲೇಬಿ. ರಾಷ್ಟ್ರೀಯ ಸರೀಸೃಪ ಕಾಳಿಂಗ ಸರ್ಪ. ರಾಷ್ಟ್ರೀಯ ಸರೀಸೃಪ ಕಾಳಿಂಗ ಸರ್ಪ. ರಾಷ್ಟ್ರೀಯ ತರಕಾರಿ ಕುಂಬಳಕಾಯಿ. ರಾಷ್ಟ್ರೀಯ ತರಕಾರಿ ಕುಂಬಳಕಾಯಿ. ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಆನೆ. ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಆನೆ. ರಾಷ್ಟ್ರೀಯ ಸ್ಮಾರಕ ಇಂಡಿಯನ್ ಗೇಟ್. ರಾಷ್ಟ್ರೀಯ ಸ್ಮಾರಕ ಇಂಡಿಯನ್ ಗೇಟ್. ರಾಷ್ಟ್ರೀಯ ವಾಕ್ಯ ಸತ್ಯಮೇವ ಜಯತೆ. ರಾಷ್ಟ್ರೀಯ ವಾಕ್ಯ ಸತ್ಯಮೇವ ಜಯತೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಸ್ನೇಹಿತರೆ, ಈ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thank you.